ಹಲೋ.
ಹಲೋ.
ಹ್ಞೂ, ಹೇಳಮ್ಮ.
ಏನು ಮಾಡ್ತಾ ಇದೀಯಕ್ಕ?
ಏನು ಇಲ್ಲ ಕಣೆ, ಕೂತ್ಕೊಂಡಿದ್ದೆ ಕಣೆ.
ಯಾಕಕ್ಕ ಡಲ್ಲಾಗಿ ಮಾತಾಡ್ತಾ ಇದೀಯಾ?
ಅಯ್ಯೋ, ಯಾಕೆ ಹೇಳ್ತೀಯ ನನ್ನ ಕತೆನೂ. ಆ ಮೂಲೆ ಮನೆ ಮೀನಾಕ್ಷಿ ಇದ್ದಾಳಲ್ಲ, ಅವಳು ಬಂದ್ಬಿಟ್ಲು ಕಣೆ. ರಾತ್ರಿ ಕರೆಕ್ಟಾಗಿ ಊಟ ಮಾಡಕ್ ಕೂತ್ಕೊಂಡಿದೀವಿ, ಅವಳು ಬಂದ್ಬಿಟ್ಲು ಕಣೆ. ಅವಳ ಕಣ್ಣೇ ಸರಿ ಇಲ್ವೋ ಏನೋ ಕಣೆ. ಓ ರಾಮ, ಆ ಕಣ್ಣು ಸರಿ ಇಲ್ವೋ ಏನೋ ಕಣೆ. ರಾತ್ರೆಲ್ಲ ಹೊಟ್ಟೆ ನೋವು, ಹೊಟ್ಟೆ ನೋವು, ಹೊಟ್ಟೆ ನೋವು, ಲೂಸ್ ಮೋಷನ್ ಕಣೆ. ನಂಗೆ ಗೊತ್ತಿತ್ತು, ನಿನಗೊಂದ್ಸಲಿ ಹಂಗೆ ಆಗಿತ್ತು ತಾನೇ?
ಊಟ. ಹ್ಞೂ ಕಣಕ್ಕ, ನೀನು ಬಾಗಿಲು ತೆಗಿಬಾರ್ದು ತಾನೇ ಅವಳು ಅಂತ ನೋಡಿ.
ಏನ್ ಮಾಡೋಣ, ಊಟ ಮಾಡೋ ಟೈಮಿಗೆ ಬಂದ್ಬಿಡ್ತಾರೆ, ಬೇಲ್ ಮಾಡ್ಬಿಡ್ತಾರೆ. ಏನ್ ಮಾಡೋಣ ಹೇಳು. ನಾನು ಬಾಗಿಲು ತೆಗ್ದೆ, ನಂಗೆ ಗೊತ್ತಿರ್ಲಿಲ್ವಲ್ಲವ ಉಳ್ಕೊಂಡೆ ಅಂತದ್ದು ಅಂತವ. ನುಗ್ಗೇ ಬಿಡ್ತಾಳೆ. ರಂಚೆಲ್ಲ ಹಾಕ್ಯಂಡೆ, ಕೆಂಡ ಹಾಕ್ಯಂಡೆ, ರಾತ್ರೆಲ್ಲ ಕಣ್ಣಿನಿದ್ದಿಲ್ಲ.
ಹ್ಞೂ, ಹಂಗೆ ಕಣಕ್ಕ ಅವಳು.
ಹಾ, ಅವ್ಳ ಕಣ್ಣೇ ಸರಿ ಇಲ್ಲ ಕಣೆ.
ಹಿಂಗೆ ನೋಡ್ತಿರ್ತಾಳೆ ತಟ್ಟೆನೆ.
ಹಾ. ಆ ಒಂಡ್ರೆ ಕಣ್ಣಿ ಬಿಟ್ಬಿಟ್ಟು ಅರ್ಧ ಒಂದೂವರೆ ಕಣ್ಣು ಹಿಂಗ್ ಬಿಟ್ಕೊಂಡು ಹಿಂಗೇ ನೋಡ್ತಾ ಇರ್ತಾಳೆ ಹಿಂಗೆ. ನಾನ್ ಏನ್ ಹೇಳಣ ತಾಯಿ, ನಮ್ಮ ಮೌನೆ ಇಲ್ಲ ಕುಂತ್ಕ ಊಟ ಮಾಡು ಅಂತಾನು ಹೇಳ್ದೆ.
ಹ್ಞೂ.
ಬೇಡ ಅಂದ್ರೆ ಬೇಡ ಕಣಕ್ಕ ಊಟ, ನಾನು ಊಟ ಮಾಡ್ಕೊಂಡೇ ಬಂದೆ ಅಂತಾಳೆ. ಹಿಂಗೇ ನೋಡ್ತಾಳೆ ಕಣ್ಣ ತಟ್ಟೆಲಿ. ಏನ್ ಹೇಳೋದು ಅವ್ರಿಗೆಲ್ಲ ತಗತಿ. ಈಗ ಒಂಚೂರು ಕಮ್ಮಿ ಆಗೈತೆ ನೋಡವ್ವ, ಮಾತ್ರೆ ತರ್ಸ್ಕೊಂಡು ನುಂಗ್ದೆ ಮೆಡಿಕಲ್ ಅಲ್ಲಿ, ಈಗ ಒಂಚೂರು ಕಮ್ಮಿ ಆಗೈತಿ. ಒಬ್ಬೊಬ್ರು ಕಣ್ಣು ಹಂಗೆ ಕಣೆ.
ಹ್ಞೂ ಕಣಕ್ಕ.
ಕೇಳಿಸ್ತೈತಾ? ಹಲೋ, ಹಲೋ.
ಹ್ಞೂ. ಹಲೋ.
ಕೇಳಿಸ್ತೈತೇನೆ?
ಹ್ಞೂ, ಕೇಳಿಸ್ತೈತೆ ಹೇಳು.
ಹಾ, ಒಬ್ಬೊಬ್ರು ಕಣ್ಣು ಸರಿ ಇಲ್ಲ ಕಣೆ.
ಹ್ಞೂ, ನೀನೇನು ಹೇಳೋದು, ನನಗೆ ತಾನೇ ಫಸ್ಟ್ ನಾನೇ ನೋಡಿದ್ನಲ್ವ.
ಹೌದಾ?
ಹ್ಞೂ, ನನಗೂ ಹಂಗೆ ಆಗ್ಬಿಟ್ಟಿತ್ತು.
ವಾ ದೇವ್ರೆ. ಹಾ, ಇನ್ಮೇಲೆ ಅವಳೇನಾರು ಇನ್ನೊಂದ್ಸಲಿ ಬಂದ್ರೆ ಬಾಗ್ಲೇ ತೆಗಿಯಲ್ಲ ನಾನು.
ಹ್ಞೂ, ಎದ್ದೋಗು ಅನ್ನಂಗೂ ಇಲ್ಲ, ಕುಂತ್ಕೊನಂಗೂ ಇಲ್ಲ.
ಕುಂತ್ಕ ಅನ್ನಂಗೂ ಇಲ್ಲ. ಹ್ಮ್, ಹಂಗೆ ನಮ್ ಪರಿಸ್ಥಿತಿ ಆಗಿದ್ದು ರಾತ್ರಿಯ.
ತಿನ್ನು ಅಂದರೆ ಬೇಡ ಅಂದರೆ ಬೇಡ ಬೇಡ ಬೇಡ, ನನಗೆ ಕುತ್ತಿಗೆ ತನಕ ಐತೆ ಅಂತಾಳೆ.
ಹಾ. ಹಾ, ಕುತ್ತಿಗೆ ತನಕ ಐತೆ ಅಂತಾಳೆ, ತಿಂತಾಳೆ. ಒಂದೊಂದ್ಸಲಿಯ ಕೊಟ್ರೆ, ಒಂದೊಂದ್ಸಲ ತಿನ್ಕೊಂಡ್ ಬಂದಿರ್ತಾಳಲ್ಲ, ಆ ಕಣ್ ಬಿಟ್ಕೊಂಡ್ ಹಿಂಗ್ ತಟ್ಟೆನೇ ಹಿಂಗ್ ಗುರಾಯಿಸ್ಕೊಂಡ್ ನೋಡ್ತಾ ಇರ್ತಾಳವ. ಹೊಟ್ಟೆ ನೋವು ಬಂದು ಬರ್ತಾ ಇರೋರ್ಗು ಹೊಟ್ಟೆ ನೋವು ಬಂದ್ಬಿಡುತ್ತೆ.
ಅದೇ ಮತ್ತೆ.
ಹಾ, ತಗ ತಿಳ್ಕೊಬೇಕಪ್ಪ ಅವ್ರುಗಳು. ಊಟ ಮಾಡೋ ಟೈಮ್ಗೆ ಊಟ ಮಾಡ್ತಾವ್ರೆ, ಆಮೇಲೆ ಬರೋಣ ಅಂತ ವಾಪಸ್ ಹೋಗ್ಬೇಕು. ಏ ಹೇಳ.
ಹ್ಞೂ, ಹೋಗ್ಲಿ ಬಿಡತ್ತಾಗೆ.
ಏನ್ ಬಿಡೋ ತಗೊಳೆ ತೆಗಿ. ಈಗ ಒಂಚೂರು ಉತ್ತಮ ಆಗೈತ್ ನೋಡವ್ವ, ಮಾತ್ರೆ ತಗೊಂಬಂದ್ ನುಂಗ್ದೆ, ಈಗ ಒಂಚೂರು ಪರವಾಗಿಲ್ಲ ಹೊಟ್ಟೆ ನೋವು.
ಅವ್ಳ್ ಕಣ್ಣು ಸರಿ ಇಲ್ಲ ಕಣೆ, ಅವ್ಳ ಕಣ್ಣು.
ಸರಿ ಕಣ. ಹ್ಞೂ, ಸರಿ ಕಣಕ್ಕ, ಆಯಿತು.
ಹ್ಞೂ, ಸರಿ ಆಯ್ತು. ಹೇಳು, ಏನ್ ಫೋನ್ ಮಾಡಿದ್ದು?
ನಾನು ಏನಿಲ್ಲ, ಸುಮ್ಮನೆ ಮಾಡಿದೆ.
ಸುಮ್ನೆ ಮಾಡ್ದಾ?
ನಾನು ಇವಾಗ ಅಡುಗೆ ಮಾಡ್ತೀನಿ.
ಹ್ಮ್, ಸರಿ ಸರಿ ಮಾಡಿ. ಏನ್ ಸಾರು ಮಾಡ್ತಿದ್ಯಾ?
ಅಯ್ಯೋ, ಏನೂ ಇಲ್ಲ ಕಣಕ್ಕ, ಏನು ಸಾರು ಮಾಡೋದ ಗೊತ್ತಿಲ್ಲ. ಮೊಸರೈತೆ, ಒಂಚೂರು ಮೊಸರು ಒಗ್ಗರಣೆ ಮಾಡಿ ಅದನ್ನೇ ತಿಂತೀನತ್ತೆ.
ಹಾ.
ನೀನೇ ಏನಾರ ಮಾಡಿರ್ತೀಯೇನೋ ಅಂತ ಮಾಡಿದೆ. ನೀನು ನೋಡಿದ್ರೆ ನೀನೇ ಹುಷಾರಿಲ್ಲ ಅಂತಿದ್ದೀಯ. ಹೋಗ್ಲಿ ಬಿಡು, ಮೊಸರೇ ಮಾಡ್ಕೊಂಡು ತಿಂತೀನತ್ತೆ.
ಅಷ್ಟ್ ಕೆಲಸ ಮಾಡಿ, ನಾನೇ ಹೊಟ್ಟೆ ನೋವು ಬಂದು ಸಾಯ್ತಿದ್ದೀನಿ. ಮೊಸರು ಒಗ್ಗರಣೆ ಮಾಡ್ತೀಯಲ್ಲ, ಹಂಗೆ ಒಂದ್ ಬಟ್ಲಿಗೆ ಹಾಕಿ ತಗೊಂಬಂದ್ ಕೊಟ್ಟೋಗು, ಪುಣ್ಯ ಬರುತ್ತೆ ನಿನಗೆ. ಚೆನ್ನಾಗ್ ಕಲ್ಸ್ಕೊಂಡ್ ತಿಂತೀನಿ.
ಹ್ಞೂ, ಸರಿ ಸರಿ, ಇಡ್ತೀನಿ ಕಣಕ್ಕ.
ಸತ್ಯಾ?
ಕೇಳಲ್ದು, ಆಮೇಲೆ ಮಾಡ್ತೀನಿ ಸ್ವಲ್ಪ ಊಟ ಆದ್ಮೇಲೆ.
ಸತ್ ಎಷ್ಟು ಇರ್ಬೇಡ ಇವಳಿ ನೋಡ್ರಿ. ನಮಗೆ ಹೇಳ್ತೀರ ದೊಡ್ಡದಾಗ ನೀವು, ನಿಮಗ್ ಕೊಡಕ್ ಕೈಯಲ್ಲ ಇಡಕ್ ಕೈಯಲ್ಲ ಅಂತವ. ನಮ್ಮ ಅಕ್ಕಪಕ್ಕ ಇರೋರು ಹಿಂಗೆ ಇದಾರೆ, ಅದಕ್ಕೆ ನಾವು ಹಂಗೆ ಇದೀವಿ. ಅವ್ರು ಕೊಡಲ್ಲ, ನಾವು ಕೊಡಲ್ಲ. ಮುಯ್ಯಿಗ್ ಮುಯ್ಯಿ, ಇನ್ನೇನಾಗ್ಬೇಕು?